Hello everyone, welcome to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಯುಗಾದಿ ಹಬ್ಬದ ವ್ಲಾಗ್. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಅಂದ್ರೇ ಸಿಹಿ ಕಹಿ ಬೇವು ಬೆಲ್ಲ ಎಲ್ಲ ತಿನ್ಬೇಕಲ್ಲ, ಹಾಗೆ ಯುಗಾದಿ ಹಬ್ಬಕ್ಕೆ ತೋರಣ ಎಲ್ಲ ಕಟ್ಟಬೇಕಲ್ಲ, ಅದಕ್ಕೋಸ್ಕರ ಮಾವಿನ ಎಲೆ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಮಾವಿನ ಮರನ ಖಾಲಿ ಸೈಟ್ ಇದ್ದರೆ ಅದರಲ್ಲಿ ಹಾಕಿದ್ರು ನಮ್ಮತ್ತೆ, ಒಂದು ಟೆನ್ ಇಯರ್ಸ್ ಬ್ಯಾಕ್ ಏನೋ ಹಾಕಿದ್ರಂತೆ. ಫಸ್ಟ್ ಟೈಮ್ ಮಾವಿನಕಾಯಿ ಬಂದಿದೆ, ತುಂಬ ಖುಷಿ ಆಯಿತು ನಮಗೆ. ಹಾಗೆ ಇದು ಬಿಕ್ಕೆಣ್ಣು ಅಂತ ಹೇಳ್ತೀವಲ್ಲ, ಅದೇ ಗುವ, ಅದು ಕೂಡ ಒಂದು ಬಿಟ್ಟಿತ್ತು, ಅದನ್ನು ಕಿತ್ಕೊಂಡ್ವಿ. ಸೊ ಮಾವಿನಕಾಯಿ ಅಂತೂ ಇದೇ ಫಸ್ಟ್ ಟೈಮ್ ಬಂದಿರೋದು, ತುಂಬ ಖುಷಿ ಆಯಿತು. ಸೊ ಅದಕ್ಕೆ ಅದನ್ನು ತೊಗೊಂಡೋಗೋಣ ಅಂತ ಬಂದ್ವಿ. ಹಾಗೆ ಸ್ವಲ್ಪ ಸೈಜ್ ದೊಡ್ಡದಾಗಿರೋದನ್ನು ತೊಗೊಂಡ್ವಿ. ಇನ್ನು ಮಾವಿನ ಎಲೆ ಎಲ್ಲ ಬೇಕಲ್ವ ತೋರಣ ಕಟ್ಟಲಿಕ್ಕೆ, ಅದನ್ನೆಲ್ಲ ಕೂಡ ತೊಗೊಂಡ್ವಿ. ಇನ್ನು ಬೇವಿನ ಸೊಪ್ಪು ಹಾಗೆ ಬೇವಿಂದು ಹೂವು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೊಗೊಂಡು ಹೋಗಬೇಕು. ಸೊ ಇಷ್ಟೆಲ್ಲ ಪ್ರಿಪರೇಷನ್ ಮಾಡಿಕೊಂಡ್ರೆ ಇನ್ನು ಬೆಳಗ್ಗೆನೆ ಬೇಗನೆ ಕಟ್ಬೋದು ಅಂತ. ಇನ್ನು ಹಬ್ಬದ ದಿವಸ ಬೇಗ ಎದ್ದೇಳಿಲ್ಲ ಅಂದರೆ ಕೆಲಸನೇ ಆಗೋದಿಲ್ವಲ್ಲ. ಇನ್ನು ಎಲ್ಲ ಅಡುಗೆ ಎಲ್ಲ ಮುಗಿಸಿ ಇನ್ನು ನಾವು ವೆದರ್ ಕೂಲಾಗಿದೆ ಅಂತ ಹೇಳಿ ಆಚೆ ಕೂತ್ಕೊಂಡು ಟೀನ ಕುಡಿತಾ ಇದ್ವಿ. ಆ್ಯಂಡ್ ಇನ್ನು ಸ್ನಾನ ಮಾಡಿಬಿಟ್ಟು ಇವಾಗ ಬೇವು ಬೆಲ್ಲಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನು ಪೂಜೆಗೆಲ್ಲನೂ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಇನ್ನು ಎಲ್ಲರೂ ಕೂಡ ರೆಡಿ ಆಗಬೇಕಲ್ಲ, ಎಲ್ಲರೂ ರೆಡಿಯಾಗಿ ಬಂದಮೇಲೆ ಪೂಜೆ ಮಾಡ್ತೀವಿ. ನಾವು ಮ್ಯಾಕ್ಸಿಮಮ್ ಒಂಬತ್ತು ಗಂಟೆ ಒಳಗಡೆ ಅಂತೂ ಪೂಜೆ ಅಂತೂ ಮುಗಿಸ್ತೀವಿ. ರಾತ್ರಿಗೆ ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮಾಡಿಟ್ಟಿರ್ತೀವಿ ಅಡುಗೆಗೆ ಏನೇನು ಮಾಡಬೇಕು ಅಂತ ಹೇಳಿ. ಆ್ಯಂಡ್ ಇನ್ನು ಅರ್ಲಿ ಮಾರ್ನಿಂಗ್ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆ ಆ ಥರ ಎದ್ಬಿಟ್ಟು ಎಲ್ಲ ಥರ ಅಡುಗೆನೂ ಮಾಡ್ಕೊಂಬಿಡ್ತೀವಿ. ನೋಡಿ, ನಮ್ಮ ಪೂಜೆಗೆ ಅಂತೂ ಈ ಥರ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮ ಮಾವ ಅವರು ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಮನೇಲಿ. ಸೊ ನಮ್ಮ ಮಾವ ಅವರೇ ಜಾಸ್ತಿ ಪೂಜೆ ಮಾಡಾದಮೇಲೆ ನಾವು ಮಾಡ್ತೀವಿ. ಅವ್ರಿಗೆ ಪೂಜೆ ಮಾಡೋದಂದರೆ ಹೆವಿ ಇಂಟ್ರೆಸ್ಟ್ ಇದೆ ಅವ್ರಿಗೆ, ಸ್ವಲ್ಪ ಅಲ್ಲ ಹೆವಿ. ಅವರು ಒನ್ ಅವರ್ ಆ ಥರ ಟೈಮ್ನ ಸ್ಪೆಂಡ್ ಮಾಡಿ ಪೂಜೆ ರೂಮಲ್ಲಿ ಕೂತ್ಕೊಂಡು ಮಂತ್ರ ಎಲ್ಲ ಹೇಳ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಮನೇಲಿ ದೊಡ್ಡೋರು ಯಜಮಾನರು ಪೂಜೆ ಮಾಡಿದ್ರೆ ಸಾಕು, ಇಡೀ ಮನೆಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಇಡೀ ಮನೇಲಿರೋರು ಎಲ್ಲರೂ ಕೂಡ ಮಾಡ್ದಂಗೆ ಅಂತ ಹೇಳ್ತಾರೆ.
ಅದು ಆಲ್ಮೋಸ್ಟ್ ನಿಜಾನೇ ಫ್ರೆಂಡ್ಸ್, ಹಂಡ್ರೆಡ್ ಪರ್ಸೆಂಟ್ ಅದು ನಿಜಾನೇ. ಸೊ ನಮ್ಮ ಮನೇಲಂತೂ ನಮ್ಮ ಮಾವ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ಆಮೇಲೆ ನಾವು ಪೂಜೆ ಮಾಡ್ತೀವಿ. ಆ್ಯಂಡ್ ಹೆಣ್ಮಕ್ಳು ಪೂಜೆ ಮಾಡೋದ್ರಿಂದ ಗಂಡನಿಗೆ ಒಳ್ಳೆಯದು ಅಂತ ಹೇಳ್ತಿರ್ತಾರೆ ನಮ್ಮ ಮಾವ ಅವರೇ. ಇಲ್ಲಿ ರೆಡಿಯಾಗಿ ನಾವು ಫ್ಯಾಮ್ಲಿ ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ದೀವಿ. ಯುಗಾದಿ ಹಬ್ಬ ಅಂದ್ರೇ ಈ ಥರ ಇಡೀ ಫ್ಯಾಮ್ಲಿ ಜೊತೆನೇ ಖುಷಿ ಖುಷಿಯಾಗಿ ಪೂಜೆ ಮಾಡಿಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡಬೇಕು.
ಕೊಡು ಚಿಕ್ಕಮ್ಮ. ಜೋರಾಗಿ ಅಲಾಯಿಸ್ಕೊ ಕುಡಿ, ನಾನು ಅಲಾಯಿಸ್ತೀನಿ.
ಹೋಗ ಅಪ್ಪನ ಜೊತೆಗೆ ಹೋಗು, ಅಪ್ಪನ ಜೊತೆಗೆ ಹೋಗು. ಕರ್ಪೂರ ಕರ್ಪೂರ ಹಚ್ಚಿದಂಗೆ ಆಮೇಲೆ ಕೆಂಪು ಬಟ್ಟೆ ಇಟ್ಕ, ಅದೇ ಕರೆ ಬಟ್ಟೆ ಇಟ್ಕ.
ಪೂಜೆ ಎಲ್ಲ ಆದಮೇಲೆ ತೆಂಗಿನಕಾಯಿ ಒಡೆದು ಆಮೇಲೆ ಕರ್ಪೂರ ಆರತಿ ಮಾಡಬೇಕು.
ಹೂವನ್ನು ಒಟ್ಟು ಎಡಗಿಯ ಈಗ ಬಾಳಪ್ಪನ ಜೋರು తీసుకో, బాలపండు పూలు తీసుకున్నాము, ఊరగాయ తీసుకున్నాము. నువ్వు ఎడకు ಹೋಗಿ తీసుకో. ముందు ఏం తీసుకోవాలా ఆయిల్ నాకు.
ದೇವ್ರಿಗೆ ಕರ್ಪೂರ ಆರತಿನ ಮಾಡಿ ಆಮೇಲೆ ಮನೇಲಿರೋರ್ಗೆಲ್ಲರಿಗೂ ಕೊಟ್ಟು, ಇನ್ನು ನಾವು ಪ್ರಿಪೇರ್ ಮಾಡಿರೋ ಬೇವು ಬೆಲ್ಲನ ಮನೇಲಿ ಎಲ್ಲರಿಗೂ ಕೊಟ್ಟು ಹಂಚ್ಕೊಂಡು ತಿನ್ನಬೇಕು. ನಾವಂತೂ ಇದೇ ಥರನೇ ಮಾಡೋದು. ಸೊ ನೀವೆಲ್ಲ ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಯುಗಾದಿ ಹಬ್ಬಕ್ಕಾಗಿ ನಾವೆಲ್ಲ ಏನೇನು ಮಾಡಿದ್ದೀವಿ ಅಂತ ತೋರಿಸ್ತೀವಿ. ಇಲ್ಲಿ ಬಂದು ಲೆಮನ್ ರೈಸು ಮತ್ತು ಕಡುಬು ಅಂತ ಹೇಳ್ತೀವಲ್ಲ ಅದು, ಪೂರಿ ಆ್ಯಂಡ್ ಚಟ್ನಿ, ಮತ್ತು ಸಂಡಿಗೆ, ಕೋಸಂಬರಿ ಆ್ಯಂಡ್ ಬೇವು ಬೆಲ್ಲ, ಬಾಳೆಹಣ್ಣು ಆ್ಯಂಡ್ ತಿಳಿಸಾರು, ರೈಸು, ಇಷ್ಟೆಲ್ಲ ನಾವು ಅಡುಗೆನ ಪ್ರಿಪೇರ್ ಮಾಡಿದ್ದೀವಿ. ಫ್ಯಾಮ್ಲಿ ಎಲ್ಲರೂ ಕೂತ್ಕೊಂಡು ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ದೀವಿ. ಈಗ ನಾವು ನಮ್ಮ ಹಳ್ಳಿಗೆ ಹೋಗಬೇಕು, ಅಲ್ಲಿ ಸಮಾಧಿಗಳಿಗೆಲ್ಲ ಪೂಜೆ ಮಾಡಬೇಕು. ಸೊ ಹಾಗಾಗಿ ಇನ್ನು ಟೈಮ್ ಆಗುತ್ತೆ, ಲೇಟ್ ಆಗುತ್ತೆ, ಬಿಸಿಲಾಗುತ್ತೆ ಅಂತ ಹೇಳಿ ಫಾಸ್ಟ್ ಫಾಸ್ಟಾಗಿ ಇನ್ನು ಲೆಮನ್ ರೈಸು ಕಡುಬು ಅಷ್ಟೇ ತಿಂದ್ಕೊಂಡು ಕಾರಲ್ಲಿ ಹಳ್ಳಿಗಂತೂ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸಮಾಧಿಗಳಿಗೆಲ್ಲ ಪೂಜೆ ಮಾಡಬೇಕು. ಸೊ ಪ್ರತಿ ವರ್ಷ ಕೂಡ ಇದೇ ಥರನೇ ಮಾಡ್ತೀವಿ. ನೋಡಿ ನಮ್ಮ ಹಿರಿಯೂರು ಟೌನ್ ಹೇಗಿದೆ ಅಂತ ತೋರಿಸ್ತೀನಿ. ಆ್ಯಂಡ್ ಹೂವಿನ ಮಾರ್ಕೆಟ್ ಕೂಡ ಕಾಣಿಸುತ್ತೆ, ತೋರಿಸ್ತೀನಿ ಆನ್ the way ಅಲ್ಲಿ. ಆ್ಯಂಡ್ ನಮ್ಮ ಹಸ್ಬೆಂಡ್ ಅಂತೂ ತುಂಬ ಫಾಸ್ಟಾಗಿ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಲೇಟ್ ಆಗುತ್ತೆ ಅಂತ. ನೋಡಿ ಎಲ್ಲ ಕಡೆ ರೋಡ್ ಸೈಡೆಲ್ಲ ಮಾವಿನ ಎಲೆ ಮತ್ತು ಬೇವಿನ ಸೊಪ್ಪು ಎಲ್ಲನೂ ಮಾರ್ತಿದ್ದಾರೆ. ಹಾಗೆ ಇಲ್ಲೆಲ್ಲ ಹೂವು ಎಲ್ಲ ಫುಲ್ ರಾಶಿ ರಾಶಿ ಎಲ್ಲ ಹಾಕಿ ಮಾರ್ತಾ ಇದ್ದಾರೆ. ಸರಿಯಾಗಿ ಕಾಣಿಸ್ತಿಲ್ಲ, ಎಲ್ಲ ವೆಹಿಕಲ್ಸ್ ಎಲ್ಲ ಅಡ್ಡ ಅಡ್ಡ ಬರ್ತಾ ಇದೆ.
ನಾವಂತೂ ಫಾಸ್ಟಾಗಿ ಈಗ ಹೋಗ್ತಾ ಇದ್ದೀವಿ. ಆಮೇಲೆ ಹೋಗ್ತಾ ಆನ್ the way ಅಲ್ಲಿ ನಮಗೊಂದು ಆಂಜನೇಯ ಸ್ವಾಮಿ ಟೆಂಪಲ್ ಸಿಗತ್ತೆ. ಅದು ತುಂಬಾ ಚೆನ್ನಾಗಿತ್ತು. ಇನ್ನು ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದೇ ಅದು ಆಂಜನೇಯ ಸ್ವಾಮಿ ಟೆಂಪಲು. ಇನ್ನು ಚಳ್ಳಕೆರೆಗೆ ಹೋಗೋ ಹೈವೇ ಅಲ್ಲಿ ನಮಗೆ ಇದು ರೋಡ್ ಸೈಡಲ್ಲೇ ಇರುತ್ತೆ ಟೆಂಪಲು. ತುಂಬ ಚೆನ್ನಾಗಿದೆ ಟೆಂಪಲ್ ಅಂತೂ. ಸೊ ಈ ಟೆಂಪಲ್ನ ಇದೇ ಫಸ್ಟ್ ಟೈಮ್ ನಾವು ನೋಡ್ತಿರೋದು. ಆ್ಯಂಡ್ ಆನ್ the ವೇಲಿ ಕಾಣಿಸ್ತು, ಬಟ್ ಚೆನ್ನಾಗಿದೆ ಅಂತ ಹೇಳಿ ಒಳಗಡೆ ಹೋಗೋಣ ಅಂತ ಇನ್ನು ಅಲ್ಲೇ ಕಾರ್ ಪಾರ್ಕ್ ಮಾಡಿಬಿಟ್ಟು ಇನ್ನು ಒಳಗಡೆ ಬಂದ್ವಿ. ಇಲ್ಲಿ ಬಂದು ಆಂಜನೇಯ ಸ್ವಾಮಿ ಮತ್ತು ಸಾಯಿಬಾಬಾ ಹಾಗೆ ಆ ಕೇದ್ರಿನಾಥ್ ಈಶ್ವರ ದೇವಸ್ಥಾನ ಕೂಡ ಇದೆ. ಆ್ಯಂಡ್ ಎಲ್ಲ ಕೂಡ ಒಂದೇ ಕಾಂಪೌಂಡ್ ಒಳಗಡೆನೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಬೇರೆ ಬೇರೆ ಥರ ದೇವಸ್ಥಾನ ಕಟ್ಸಿರೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಇದು ಹೆಣ್ಣು ದೇವರು ಕೂಡ ಒಂದು ದೇವಸ್ಥಾನ ಇದೆ, ಮಾತಾರಿಣಿ ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬ ಪೀಸ್ಫುಲ್ಲಾಗಿತ್ತು. ಇದು ರೋಡ್ ಸೈಡ್ ಇದೆ ಆ್ಯಂಡ್ ಇಲ್ಲಿ ಯಾವುದೇ ಥರ ಸೌಂಡ್ ಏನೂ ಇಲ್ಲ, ಯಾವುದು ಮನೆಗಳಿಲ್ವಲ್ಲ, ಒಂಥರ ಊರಿಗೆ ಔಟ್ಸೈಡ್ ಇರೋದ್ರಿಂದ ತುಂಬ ಪೀಸ್ಫುಲ್ಲಾಗಿದೆ. ಈ ಥರ ಟೆಂಪಲ್ಸ್ಗೆ ಬಂದಾಗ ಏನೋ ಒಂಥರ ಖುಷಿ ಆಗುತ್ತೆ. ಸೊ ನಾವು ಕೂಡ ಇಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಟೈಮ್ನ ಸ್ಪೆಂಡ್ ಮಾಡಿ ಇನ್ನು ಇಲ್ಲಿಂದ ಹೊರಟು ಊರಿಗಂತೂ ಹೋಗ್ತಾ ಇದ್ದೀವಿ. ನೋಡಿ, ನಾವೀಗ ಸಮಾಧಿಗಳಿರುವಂಥ ಜಾಗಕ್ಕೆ ಬಂದಿದ್ದೀವಿ. ಟೈಮ್ ಟೆನ್ ತರ್ಟಿ ಆಯಿತು. ತುಂಬ ಅಂದರೆ ತುಂಬ ಬಿಸಿಲಿದೆ. ಆ್ಯಂಡ್ ಎಲ್ಲರೂ ನೋಡಿ ಎಷ್ಟು ಜನ ಪೂಜೆ ಮಾಡ್ತಿದ್ದಾರೆ ಅಂತ. ಹಳ್ಳಿ ಕಡೆ ಹೀಗೇನೆ ಫ್ರೆಂಡ್ಸ್, ಪ್ರತಿ ಯುಗಾದಿಗೆ ದಸರಾ ಟೈಮಲ್ಲಿ ಈ ಥರ ಸಮಾಧಿಗಳ ಹತ್ರ ಬಂದು ಪೂಜೆ ಎಲ್ಲ ಮಾಡ್ತಿರ್ತಾರೆ. ಈ ಜಾಗಕ್ಕೆ ಬಂದಾಗ ನನಗಂತೂ ಒಂದು ಫೀಲ್ ಆಗುತ್ತೆ ಫ್ರೆಂಡ್ಸ್, ನಾವು ಎಷ್ಟೇ ದುಡಿದ್ರು ಏನು ಮಾಡಿದ್ರು ಎಷ್ಟು ದೂರ ಹೋದರೂ ಕೂಡ ಕೊನೆಗಂತೂ ಯಾವತ್ತೂ ಒಂದಿನ ಈ ಪ್ಲೇಸ್ಗಂತೂ ಬರಲೇಬೇಕು. ಸೊ ಅದಕ್ಕೋಸ್ಕರ ನಾವು ಏನಕ್ಕೆ ಇಷ್ಟು ಕಷ್ಟಪಡಬೇಕು, ಏನಕ್ಕೆ ಮಾಡಬೇಕು ಅನ್ನೋ ಫೀಲ್ ಆಗತ್ತೆ. ಬಟ್ ಇರೋ ತನಕ ಮಾಡಲೇಬೇಕಲ್ಲ, ಸೊ ಅಷ್ಟೇ. ಈಗ ನಾವು ಬಂದಿದ್ದೀವಿ ನಾಯಕನಹಟ್ಟಿ ತಿಪ್ಪೇಸ್ವಾಮಿ ದೇವಸ್ಥಾನಕ್ಕೆ. ಈ ದೇವರಂತೂ ತುಂಬಾ ಫೇಮಸ್ ಆ್ಯಂಡ್ ಇಲ್ಲಿ ಜಾತ್ರೆ ನಡೆಯುತ್ತೆ ಫ್ರೆಂಡ್ಸ್, ಅದು ಅಂತೂ ತುಂಬಾ ಫೇಮಸ್ಸು. ಇನ್ನು ಇದು ಕೂಡ ಒಂದು ವಿಸಿಟ್ ಮಾಡ್ಕೊಂಡು ಹೋಗೋಣ, ದೇವ್ರಿಗೆ ಕೈ ಮುಗ್ದು ಹೋಗೋಣ ಅಂತ ಬಂದ್ವಿ. ಇಲ್ಲಿ ದೇವ್ರಿಗೆ ದರ್ಶನ ಮಾಡಿಕೊಂಡು ಹಾಗೆ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂರೋಣ ಅಂತ ಕೂತ್ಕೊಂಡಿದ್ದೀವಿ. ನಾವೇನಾದರೂ ದೇವ್ರಿಗೆ ಅಕ್ಕಿ ಬೆಲ್ಲ ಬೇಳೆ ಕೊಡಬೇಕು ಅಂದರೆ ಈ ಥರ ಉಂಡಿ ಥರ ಒಂದು ಡಬ್ಬ ಥರ ಇಟ್ಟಿದ್ದಾರೆ. ಸೊ ಇದರಲ್ಲಿ ತಗೊಬಂದು ಹಾಕ್ಬೋದು. ಇನ್ನು ಅಲ್ಲೇ ಪಕ್ಕದಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇತ್ತು. ಇನ್ನು ಆ ದೇವ್ರಿಗೂ ಕೂಡ ಕೈ ಮುಗ್ದು ದರ್ಶನ ಮಾಡ್ಕೊಂಡು ಬಂದ್ವಿ. ಈ ಫೆಸ್ಟಿವಲ್ ಟೈಮಲ್ಲಂತೂ ಹೆಣ್ಮಕ್ಳಿಗೆ ಮನೇಲಂತೂ ತುಂಬ ಕೆಲಸ. ಅದರಲ್ಲಿ ಈ ಫೆಸ್ಟಿವಲ್ಸಲ್ಲಿ ಯಾಕೆ ಬರುತ್ತಪ್ಪ ಅನ್ನೋ ಫೀಲ್ ಕೂಡ ಆಗುತ್ತೆ ಒಂದೊಂದು ಟೈಮಲ್ಲಿ. ಯಾಕೆ ಅಂತಂದರೆ ಎಲ್ಲನೂ ನಾವೇ ಅರೇಂಜ್ ಮಾಡಬೇಕು, ಎಲ್ಲ ನಾವೇ ಅಡುಗೆ ಮಾಡಬೇಕು. ಮತ್ತು ಈ ಥರ ಟೆಂಪಲ್ಸ್ಗೆ ಹೋಗಬೇಕು ಅಂದರೆ ಟೈಮೇ ಸಿಗೋದಿಲ್ಲ. ಬಟ್ ನಾವಂತೂ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಮಾಡಿರೋದಕ್ಕೂ ಸ್ವಲ್ಪ ಟೈಮ್ ಸಿಕ್ತು. ಅಲ್ಲಿಗೂ ನಮ್ಮ ಅತ್ತೆ ಬರೋಕ್ಕಾಗಿಲ್ಲ.
ಅವರು ನಾನೇನು ಬರಲ್ಲ, ನೀವೇ ಹೋಗಿ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಇನ್ನು ನಾವೇ ಎಲ್ಲರೂ ಕೂಡ ಬಂದಿದ್ದಾಯಿತು. ಇಲ್ಲಿ ನಾಯಕನಹಟ್ಟಿ ತಿಪ್ಪೇಸ್ವಾಮಿಗೆ ಹರಕೆ ಹೊತ್ಕೊಂಡಿರೋರು ಒಣ ಕೊಬ್ಬರಿನ ಈ ಥರ ಸುಡ್ತಾರೆ ನೋಡಿ. ಅವ್ರು ಏನು ಅಂದ್ಕೊಂಡಿದ್ರು, ಅಲ್ಲಿ ಈ ಕಡೆಯವರು ಎಷ್ಟು ಜನ ಸುಡ್ತಾ ಇದ್ದಾರೆ. ಈಗ ರಿಟರ್ನ್ ಅಂತೂ ಮನೆಗಂತೂ ಬಂದ್ವಿ. ಇಷ್ಟ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.